Hosapete ಯಲ್ಲಿ ಕತ್ತೆ ಹಾಲಿನ ಹೆಸರಿನಲ್ಲಿ ಕೋಟಿ ಕೋಟಿ ವಂಚನೆ ಮಾಡಲಾಗಿತ್ತು. Hosapete ಪೊಲೀಸರಿಂದ ಜಿನಿ ಮಿಲ್ಕ್ ಕಂಪನಿಯ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ ಎನ್ನುವಂತ ಮಾಹಿತಿ ಸಿಕ್ಕಿದೆ. ಎಂ ಡಿ ನೂತಲಪಾಟಿ ಮುರುಳಿ, ಈತನಿಗೆ ನಲವತ್ಮೂರು ವರ್ಷ ವಯಸ್ಸು. ಹಾಗೇನೆ ಜಿನಿ ಮಿಲ್ಕ್ನ ಮ್ಯಾನೇಜರ್ ಉಮಾಶಂಕರ್ ರೆಡ್ಡಿ, ಕಡಪಾದ ಸೈಯದ್ ಮೊಹಮ್ಮದ್ ಗೌಸ್. ಸದ್ಯ ಮೂವರು ಆರೋಪಿಗಳನ್ನ ಬಂಧಿಸಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ. Hosapete ಯಲ್ಲಿ Vijayanagar ಎಸ್ಪಿ ಶ್ರೀಹರಿಬಾಬು ಹೇಳಿಕೆಯನ್ನು ಕೊಟ್ಟಿದ್ದಾರೆ. Vijayanagar ಜಿಲ್ಲೆಯ Hosapete ಯಲ್ಲಿ ಜಿನ್ನಿ ಮಿಲ್ಕ್ ಎನ್ನುವಂಥ ಒಂದು ಕಂಪನಿಯನ್ನ ಓಪನ್ ಮಾಡಲಾಗುತ್ತೆ. ಇಲ್ಲಿ ಕತ್ತೆಗಳನ್ನ ಮಾರಾಟ ಮಾಡಲಾಗುತ್ತೆ. ಕತ್ತೆಗಳ ಮಾರಾಟ ಮಾಡಿ ನೀವು ಕತ್ತೆಗಳನ್ನ ಸಾಕಿ ಹಾಲನ್ನ ತಂದು ಕೊಟ್ರೆ ನಾವು ನಿಮ್ಗೆ ಹಣವನ್ನ ಕೊಡ್ತೀವಿ ಅಂತೇಳಿ ಕಂಪನಿ ಹೇಳಿರುತ್ತೆ. ಹಾಗೆಯೇ ಈ ವ್ಯವಹಾರದಲ್ಲಿ ಕತ್ತೆ ಹಾಲಿನ ಹೆಸರಲ್ಲಿ ಕೋಟಿ ಕೋಟಿ ವಂಚನೆ ಆಗಿದೆ ಅಂತೇಳಿ ಅಲ್ಲಿನ ಸ್ಥಳೀಯರು ಸಾಕಷ್ಟು ಜನರು ದೂರನ್ನ ಕೊಟ್ಟಿದ್ರು. ಈ ಸಂಬಂಧ ತನಿಖೆಯನ್ನ ಕೈಗೊಂಡಿದ್ರು ಪೊಲೀಸರು. ಸದ್ಯ ಎಂ ಡಿ ನೂತಲಪಾಟಿ ಮುರುಳಿ, ಈತನಿಗೆ ನಲವತ್ಮೂರು ವರ್ಷ ವಯಸ್ಸು. ಹಾಗೆಯೇ ಜಿನಿ ಮಿಲ್ಕ್ನ ಉಮಾಶಂಕರ್ ರೆಡ್ಡಿ ಈತ ಮ್ಯಾನೇಜರ್, ಈತನನ್ನ ಅರೆಸ್ಟ್ ಮಾಡಲಾಗಿದೆ. ಕಂಪನಿಗೆ ಸೇರಿದ ಐದು ಬ್ಯಾಂಕ್ ಖಾತೆಗಳನ್ನ ಫ್ರೀಸ್ ಮಾಡಲಾಗಿದೆ. ಬೆಳಗ್ಗೆ Hosapete ಯಲ್ಲಿ ಮೂವರನ್ನ ಪೊಲೀಸರು ಬಂಧಿಸಿದ್ದಾರೆ. ಆರೋಪಿಗಳ ಪತ್ತೆಗೆ ಪ್ರತ್ಯೇಕ ಮೂರು ತಂಡಗಳನ್ನ ರಚನೆ ಮಾಡಲಾಗಿತ್ತು. ನಮ್ಮ ಪೊಲೀಸರ ನಿರಂತರ ಪ್ರಯತ್ನದಿಂದ ಬಂಧನ ಮಾಡಲಾಗಿದೆ. Hosapete ಯಲ್ಲಿ Vijayanagar ಎಸ್ಪಿ ಶ್ರೀಹರಿಬಾಬು ಈ ಹೇಳಿಕೆಯನ್ನ ಕೊಟ್ಟಿರೋದು. ಗಮನಿಸಬೇಕಂತ ವಿಚಾರ, ಈ ಆರೋಪ ಯಾವಾಗ ಕೇಳಿ ಬಂತು? ಒಂದ್ ಕಡೆಯಲ್ಲಿ ಜಿನಿ ಮಿಲ್ಕ್ Hosapete ಯಲ್ಲಿ ಇದರ ಬ್ರಾಂಚ್ ಇತ್ತು, ಸಾಕಷ್ಟು ಅನುಮಾನ ಕೂಡ ವ್ಯಕ್ತವಾಗಿತ್ತು. ಆಂಧ್ರ ಮೂಲದ ಕಂಪನಿ ಎನ್ನುವುದಾಗಿ ಜಿನಿ ಮಿಲ್ಕ್ನವರು Hosapete ಯಲ್ಲಿ ತಮ್ಮ ಬ್ರಾಂಚ್ ಅನ್ನು ಓಪನ್ ಮಾಡಿ ಕತ್ತೆಗಳನ್ನ ಮಾರಾಟ ಮಾಡ್ತಾ ಇದ್ರು. ರೈತರು ಕೂಡ ಕತ್ತೆಯನ್ನ ಖರೀದಿ ಮಾಡಿದ್ರು, ಮೂರು ಲಕ್ಷ ರೂಪಾಯಿ ಹಣವನ್ನ ಕೊಟ್ಟು. ಅದಾದ ಬಳಿಕ ಕತ್ತೆ ಹಾಲನ್ನ ತಂದು ಕೊಟ್ರೆ ಹಣ ಕೊಡ್ತೀವಿ ಅಂತ ಹೇಳಿದ್ರು. ಇದು ಮೋಸ ಅಂತ ಹೇಳಿ ಒಂದಷ್ಟು ಆರೋಪಗಳು ಕೇಳಿ ಬಂದ ಹಿನ್ನೆಲೆಯಲ್ಲಿ ತನಿಖೆ ಆಗಬೇಕು ಎನ್ನುವಂಥ ಒತ್ತಾಯ ಕೂಡ ಕೇಳಿ ಬಂದಿತ್ತು. ಸಾಕಷ್ಟು ಕತ್ತೆ ಖರೀದಿ ಮಾಡಿದವರು ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಟ್ಟಿದ್ರು. ಪ್ರಕರಣದ ತನಿಖೆ ಆರಂಭ ಆಗ್ತಾ ಇದ್ದಂತೆ ಈ ಸಂಸ್ಥೆಯ ಎಂ ಡಿ ಹಾಗೇನೆ ಮ್ಯಾನೇಜರ್ ಹಾಗೇನೆ ಕೆಲಸ ಇದರಲ್ಲಿ ಈ ಜಿನಿ ಮಿಲ್ಕ್ನಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ರು ಅವರೆಲ್ಲರೂ ಕೂಡ ನಾಪತ್ತೆ ಆಗಿದ್ರು, ತಲೆಮರೆಸಿಕೊಳ್ಳುವಂಥ ಕೆಲಸವನ್ನ ಮಾಡಿದ್ರು. ಸದ್ಯ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ, ಬಂಧಿಸಲಾಗಿದೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ರೈತರು ಯಾವುದೇ ಕಾರಣಕ್ಕೂ ಕೂಡ ಧೃತಿಗೆಡೋದು ಬೇಡ, ತಾಳ್ಮೆ ಇದ್ರೆ ರೈತರಿಗೆ ಅನುಕೂಲ ಆಗುತ್ತೆ. ಕಳೆದ ಮೇ ತಿಂಗಳಿಂದ ಜಿನಿ ಮಿಲ್ಕ್ ಕಂಪನಿಯ ಕಚೇರಿ ಪ್ರಾರಂಭ ಮಾಡಿದ್ದಾರೆ. Hosapete ಯ ಹಲವು ಜಿಲ್ಲೆಗಳಿಗೆ ಸೆಂಟರ್ ಆಗುತ್ತೆ ಅಂತೇಳಿ ಪ್ಲಾನ್ ಮಾಡಿದ್ರು. ಈ ಬಿಸ್ನೆಸ್ ಮೇಲೆ ಈ ಬೇಸ್ ಮೇಲೆ ಬಿಸ್ನೆಸ್ ಪ್ರಾರಂಭ ಮಾಡಿದ್ದಾರೆ. ಈ ರೀತಿಯಾಗಿ ಪೊಲೀಸರು ಕೂಡ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಆರೋಪಿಗಳನ್ನ ಪತ್ತೆ ಹಚ್ಚಿ ಸೂಕ್ ಆರೋಪಿಗಳು ತಲೆಮರೆಸ್ಕೊಂಡಿದ್ರು, ಸದ್ಯ ಅರೆಸ್ಟ್ ಆಗಿದ್ದಾರೆ.
ಇಲ್ಲೆಲ್ಲ ಒಂದು ಸ್ವಲ್ಪ ಸರ್ವೆ ಮಾಡಿ, ಈ Hosapete ಭಾಗ ಏನಿದೆ, ಈ ಸುತ್ತಮುತ್ತ ಒಂದು ಸುಮಾರು ಒಂದು ಎಂಟರಿಂದ ಹತ್ತು ಜಿಲ್ಲೆಗಳಿಗೆ ಸೆಂಟರ್ ಆಗುತ್ತೆ ಅನ್ನೋದು ಇವರ ಒಂದು ಅನಾಲಿಸಿಸ್ ಆಯ್ತು. ನಾನು ಅದ್ರ ಬಗ್ಗೆನೂ ತಾವು ಅವ್ರಿಗೆ ಎನ್ಕ್ವೈರಿ ಮಾಡಿದ್ವಿ. ಸೊ ಅದರಲ್ಲಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ನಮಗೆ ಇಲ್ಲಿ ಆಕ್ಸೆಸಿಬಿಲಿಟಿ ಎಲ್ಲ ಚೆನ್ನಾಗಿರೋದ್ರಿಂದ ಸೊ ಈ ಜಾಗ ನಾವು ಸೆಲೆಕ್ಟ್ ಮಾಡ್ಕೊಂಡ್ವಿ ಅಂತ ಹೇಳಿ.
ಇವರು ವ್ಯವಹಾರ ಯಾವಾಗ ಸ್ಟಾರ್ಟ್ ಮಾಡ್ಯಾರ ಅಂತ ಪರ್ಟಿಕ್ಯುಲರ್?
ಮೇ ತಿಂಗಳಲ್ಲಿ ಇವರು ಒಂದು ಆಫೀಸ್ ಓಪನ್ ಮಾಡಿ ಅಲ್ಲಿ ಇದನ್ನ ಒಂದು ಪ್ರಾರಂಭ ಮಾಡ್ತಾರೆ. ತದನಂತರ ಒನ್ ಬೈ ಒನ್ ಅಡ್ವರ್ಟೈಸ್ಮೆಂಟ್ ಎಲ್ಲ ಕೊಟ್ಕೊಂಡು,
ಸ್ಥಳೀಯವಾಗಿ ಯಾರ ಮೂಲಕ ಹೋಗ್ತಾರೆ ಸರ್ ಇವರು ಆರಂಭ?
ಇಲ್ಲ, ಫಸ್ಟ್ ಇವರು ಕೆಲವು ಅಡ್ವರ್ಟೈಸ್ಮೆಂಟ್ ಕೊಡೋದ್ರ ಮುಖಾಂತರನೇ ಜನ ಇವ್ರನ್ನ ಅಪ್ರೋಚ್ ಮಾಡೋದು ಅಂತ ಹೇಳ್ತಾರೆ.
ಸರ್, ಈಗ ಅವರು ಒಂದು
ಸರ್, ಈಗ ಹಾಲು.
ಅದು ಅವ್ರದ್ದು.
ಈಗ ಅವ್ರ ಬಗ್ಗೆ ನಾವು ಅವ್ರು ಕೇಳ್ತಾ ಇದ್ರೆ ಆ ಲೆಟರ್ ನಾವು ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನಾವು ಇನ್ನೂ ಅದ್ರ ಬಗ್ಗೆ ತನಿಖೆ ಮಾಡಬೇಕಾಗಿದೆ.
ಹಾಂ ಹಾಂ ಉಳಿದಲ್ಲ ಲೆಟ್ರ್ ಅನ್ನಲ್ಲ.
ಸರ್, ಜಾಹೀರಾತು ಮಾಧ್ಯಮಗಳಲ್ಲಿ ಬಂದಿದೆಯಾ ಅಥವಾ ಸೋಷಿಯಲ್ ಮೀಡಿಯಾ ಅಥವಾ?
Social media platform social media platform
ಈಗೇನು ಫೋಟೋ ಸಪೋರ್ಟ್ ಸಿಗ್ಬೋದಾ?
ಹಾಂ, ಮೂರು ಜನದ್ದು ನಾನು ಒಂದು ಇಲ್ಲೆಲ್ಲ ಒಂದು ಸ್ವಲ್ಪ ಸರ್ವೆ ಮಾಡಿ, ಈ Hosapete ಭಾಗ ಏನಿದೆ, ಈ ಸುತ್ತಮುತ್ತ.
Hosapete ಯಲ್ಲಿ ಕತ್ತೆ ಹಾಲಿನ ಹೆಸರಲ್ಲಿ ಕೋಟಿ ಕೋಟಿ ವಂಚನೆ ಮಾಡಿದಂಥ ಆರೋಪಕ್ಕೆ ಸಂಬಂಧಿಸಿದಂತೆ ಒಂದು ಕಡೆಯಲ್ಲಿ ತನಿಖೆ ಮಾಡಿರುವಂಥ ಪೊಲೀಸರು ಈಗಾಗಲೇ ಮೂವರು ಆರೋಪಿಗಳನ್ನು ಬಂಧಿಸಿದ್ದಾರೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಈ ಜಿನಿ ಮಿಲ್ಕ್ನ ಎಂ ಡಿ ಮ್ಯಾನೇಜಿಂಗ್ ಡೈರೆಕ್ಟರ್ ನೂತನ ನೂತಲಪಾಟಿ ಮುರಳೀಧರ್, ಹಾಗೆಯೇ ಜಿನಿ ಮಿಲ್ಕ್ನ ಮ್ಯಾನೇಜರ್ ಉಮಾಶಂಕರ್ ರೆಡ್ಡಿ, ಕಡಪಾದ ಸೈಯದ್ ಮೊಹಮ್ಮದ್ ಗೌಸ್ ಈ ಮೂವರು ಆರೋಪಿಗಳನ್ನು ಬಂಧಿಸಿ ಈಗ ವಿಚಾರಣೆಗೆ ಒಳಪಡಿಸಿದ್ದಾರೆ. Hosapete ಯಲ್ಲಿ Vijayanagar ಎಸ್ ಪಿ ಶ್ರೀಹರಿಬಾಬು ಈ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಈ ವಂಚನೆ ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆ ಈ ಜಿನಿ ಮಿಲ್ಕ್ನ ಮ್ಯಾನೇಜರ್ ಆಗಿರಬಹುದು, ಎಂ ಡಿ ಆಗಿರಬಹುದು, ವಿದೇಶಗಳಲ್ಲಿ ತಲೆಮರೆಸ್ಕೊಂಡಿದ್ರು ಎನ್ನುವಂಥ ಒಂದಷ್ಟು ವಿಚಾರಗಳು ಗೊತ್ತಾಗಿತ್ತು. ಆದರೆ ಇವರನ್ನ Hosapete ಯಲ್ಲೇ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇಷ್ಟು ದಿವಸ ಪೊಲೀಸರು ಏನ್ ಮಾಡ್ತಿದ್ರು ಅಂತೇಳಿ.
ಸಂಪತ್, ಇಡೀ ರಾಜ್ಯಾದ್ಯಂತ ಹಲ್ಚಲ್ ಸೃಷ್ಟಿಸಿದಂತಹ ಕತ್ತೆ ಹಾಲಿನ ಪ್ರಕರಣ ನಿಜಕ್ಕೂ ಕೂಡ Zee Kannada News ನಲ್ಲಿ ಆ, ಪ್ರತಿದಿನನೂ ಕೂಡ ಇದ್ರ ಬಗ್ಗೆ ಒಂದು ವಾರಗಳ ಕಾಲ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಅದಲ್ಲದೆ ರೈತರಿಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿತ್ತು. ಹಾಗಾಗಿ ಆ, ಸುಮಾರು ಐವತ್ತು ಕೋಟಿಗೂ ಹೆಚ್ಚು ಆ, ಏನು ಹಣವನ್ನ ವಂಚನೆ ಕೂಡ ಮಾಡಿದ್ರು ಕತ್ತೆ ಹೆಸರಲ್ಲಿ. ಪ್ರತಿ ಕತ್ತೆಗೆ ಮೂರು ಲಕ್ಷ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆ ಕತ್ತೆಯನ್ನ ರೈತರಿಗೆ ಕೊಟ್ಬಿಟ್ಟು ಮೂರು ಲಕ್ಷ ತೆಗೆದುಕೊಳ್ತಾರೆ. ನಂತರ ಆ ಹಾಲನ್ನು ಕೂಡ ಖರೀದಿ ಮಾಡ್ತಾರೆ ಸುಮಾರು ಒಂದು ಮೂರರಿಂದ ಆರು ತಿಂಗಳ ಕಾಲ. ಇದು ವಂಚನೆಯ ಪ್ರಾರಂಭಿಕ ಹಂತ. ಆ ಸಂದರ್ಭದಲ್ಲಿ ರೈತರು ಕೂಡ, ಎಸ್ಪೆಷಲಿ Hosapete ತಾಲೂಕಿನ ಭಾಗದಲ್ಲಿ ರೈತರು ಸುಮಾರು ಹದಿಮೂರು ಕೋಟಿಗೂ ಹೆಚ್ಚು ಹಣವನ್ನ ಈ ಕತ್ತೆಗೆ ಇನ್ವೆಸ್ಟ್ ಮಾಡಿದ್ರು. ಆದ್ರೆ ಯಾವಾಗ ಈ ಒಂದು ಫ್ರಾಡ್ ಕಂಪನಿ ರೈತರಿಗೆ ಮೋಸ ಮಾಡಿತು ಅಂತ ಹೇಳ್ಬಿಟ್ಟು ತಿಳಿಯಿತು, ಆಗ ರೈತರು ಕೂಡ ಚಿಂತೆಗೆ ಒಳಗಾಗ್ತಾರೆ. ಆಗ ಇಡೀ ರಾಜ್ಯಾದ್ಯಂತ ಗಮನಿಸಬೇಕಾದಂತ ಅಂಶ ಏನು ಅಂದ್ರೆ ಸಂಪತ್, ಇದು ಬರೀ ಒಂದು ಜಿಲ್ಲೆಯಲ್ಲಿ, Vijayanagar ಜಿಲ್ಲೆಯಲ್ಲೇ ಅಲ್ಲ, ಯಾದಗಿರಿ, ಗುಲ್ಬರ್ಗ, ರಾಯಚೂರು, ಮಂಡ್ಯ, ಮದ್ದೂರು, ಹಾಸನ ಸುಮಾರು ಹನ್ನೆರಡರಿಂದ ಹದಿಮೂರು ಜಿಲ್ಲೆಗೂ ಹೆಚ್ಚು ಜನ ರೈತರು ಕತ್ತೆಗಳನ್ನು ಕೂಡ ಖರೀದಿ ಮಾಡಿದ್ರು. ಆ ಸಂದರ್ಭದಲ್ಲಿ ಎಚ್ಚರಿಕೆಯ ಸುದ್ದಿಯನ್ನು ಕೂಡ Zee Kannada News ನಲ್ಲಿ ಪ್ರಸಾರ ಮಾಡಿತ್ತು. ಆಗ ಆ ರೈತರು ಕೂಡ ಎಚ್ಚೆತ್ಕೊಳ್ಳದೇನೆ ಕತ್ತೆ ಖರೀದಿಗೆ ಮುಗಿಬಿದ್ದಿದ್ರು. ಆಗ ಇರ್ತಕ್ಕಂಥ ಕಂಪನಿ ಅಂದ್ರೆ Vijayanagar ಜಿಲ್ಲೆಯಲ್ಲಿ ಹೆಡ್ ಆಫೀಸ್ ಇರುತ್ತೆ ಜಿನ್ನಿ ಮಿಲ್ಕ್ ಕಂಪನಿ. ಆಗ ರೈತರು ಕೂಡ ಈ ಬಗ್ಗೆ ಎಚ್ಚರಿಕೆಯ ಸುದ್ದಿಯನ್ನು ಪ್ರಸಾರ ಮಾಡಿದಾಗ ಹಣ ಕೇಳಲಿಕ್ಕೆ ಹೋಗ್ತಾರೆ. ಟ್ರೇಡ್ ಲೈಸೆನ್ಸ್ ಯಾವಾಗ ರದ್ದು ಮಾಡ್ತಾರೆ, ಆಗ ರೈತರು ಕೂಡ ನಮ್ಮ ಹಣ ವಾಪಸ್ ಕೊಡಿ ಅಂತ ಹೋಗ್ತಾರೆ. ಆಗ ನೋಡಿ ಅಲ್ಲಿ ಪ್ರಾರಂಭ ಆಗುತ್ತೆ ಅದು ಫ್ರಾಡ್ ಕಂಪನಿ ಅಂತ ಹೇಳಿ. ಆಗ ಅಲ್ಲಿಂದಾನೇ ಎಸ್ಕೇಪ್ ಆಗ್ತಾರೆ ಮುರಳಿ. ಇಲ್ಲಿ ಗಮನಿಸಬೇಕಾದಂತ ಅಂಶ ಏನಂತ ಹೇಳಿದ್ರೆ, ಎಂ ಡಿ ನೆಲ್ಲೂರಿನ ನೂತಲ್ ಪಾಟೀಲ್ ಮುರಳಿ ಅಂತಕ್ಕಂಥ ವ್ಯಕ್ತಿ ವ್ಯಕ್ತಿ ಆತ ನಾಪತ್ತೆ ಆಗ್ತಾನೆ. ಹಾಗೆ ಮ್ಯಾನೇಜರ್ ಉಮಾಶಂಕರ್ ರೆಡ್ಡಿ ಮತ್ತು ಸೈಯದ್ ಮೊಹಮ್ಮದ್ ಗೌಸ್ ಈ ಮೂವರನ್ನು ಕೂಡ Vijayanagar ಜಿಲ್ಲಾ ಪೊಲೀಸರು ಕೂಡ ಬಂಧಿಸ್ತಾರೆ. ಅದು ಹೊಸಪೇಟೆಯಲ್ಲೇ ಬಂಧಿಸ್ತಾರೆ ಅನ್ನುವಂಥದ್ದು ಅಂಶ ಕೂಡ ಇಲ್ಲಿ ಬಹಿರಂಗ ಆಗಿರ್ತಕ್ಕಂಥದ್ದು. ಅಂದ್ರೆ ಈಗ ಈಗ ಇವ್ರನ್ನೇನೋ ಬಂಧಿಸಿ ಆಯ್ತು, ರೈತರಿಗೆ ಇದರಿಂದ ಏನ್ ಲಾಭ ಅನ್ನುವಂಥದ್ದು ಕೂಡ ರೈತರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಐವತ್ತು ಕೋಟಿಗೂ ಹೆಚ್ಚು ಜನ ಏನ್ ಕಳ್ಕೊಂಡಿದ್ದಾರೆ, ಅದು ರಿಕವರಿ ಆಗುತ್ತಾ? ಇದು ಯಕ್ಷ ಪ್ರಶ್ನೆ. ಹೀಗಾಗಿ ರೈತರಿಗೆ ಸಿಗಬೇಕಾದಂತ ಹಣವನ್ನು ಕೂಡ ಪೊಲೀಸರು ಒದಗಿಸ್ಕೊಡ್ತಾರ, ಯಾವ ರೀತಿಯಾದಂತ ನ್ಯಾಯ ಸಿಗುತ್ತೆ ಅನ್ನುವಂಥದ್ದೇ ಕೂಡ ಈಗ ಯಕ್ಷ ಪ್ರಶ್ನೆ. ಸದ್ಯಕ್ಕಂತೂ ಈ ಮೂವರು ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದಾರೆ. ಈಗ ಕಾದ್ ನೋಡ್ಬೇಕಾಗುತ್ತೆ ಅದು ಎಷ್ಟರ ಮಟ್ಟಿಗೆ ನ್ಯಾಯ ಸಿಗುತ್ತೆ ರೈತರಿಗೆ ಅನ್ನುವಂಥದ್ದನ್ನ.
ಮಂಜುನಾಥ್, ನನ್ನ ಪ್ರಶ್ನೆ ಇರೋದು, ಇಲ್ಲಿ ಆರೋಪಿಗಳನ್ನ ಅರೆಸ್ಟ್ ಮಾಡಿರೋದು ಹೊಸಪೇಟೆಯಲ್ಲಿ ಹೊಸಪೇಟೆಯಲ್ಲಿ ಆರೋಪಿಗಳನ್ನ ಅರೆಸ್ಟ್ ಮಾಡಿ ಮಾಡಲಾಗಿದೆ. ಇಷ್ಟು ದಿವಸ ಹೇಳ್ತಾ ಇದ್ರು ಪೊಲೀಸರು ಆರೋಪಿಗಳು ತಲೆ ಮರೆಸ್ಕೊಂಡಿದ್ದಾರೆ ಅಂತೇಳಿ. ಹೊಸಪೇಟೆಯಲ್ಲೇ ಬ್ರಾಂಚ್ ಇರೋದು, ಹೊಸಪೇಟೆಯಲ್ಲೇ ಆರೋಪಿಗಳು ಅರೆಸ್ಟ್ ಆಗಿರೋದು, ಅಲ್ಲಿಯೇ ಸುತ್ತಮುತ್ತ ನಡೆದಿರುವಂಥ ಪ್ರಕರಣ, ಇಲ್ಲೇ ಇರುವಂಥ ಆರೋಪಿಗಳನ್ನ ಬಂಧಿಸೋಕೆ ಇಷ್ಟು ದಿವಸ ಟೈಮ್ ಬೇಕಾಗಿತ್ತು ಪೊಲೀಸರಿಗೆ ಅಂತ.
ಸಂಪತ್ತು, ಮೇಲ್ನೋಟಕ್ಕೆ ಹೊಸಪೇಟೆಯಲ್ಲಿ ಬಂಧಿಸಿದ್ದಾರೆ ಅನ್ನುವಂಥದ್ದು ಕೇವಲ ಇದು ಮೇಲ್ನೋಟಕ್ಕೆ ಅಷ್ಟೇ. ಆದ್ರೆ ಇನ್ನೂ ಕೂಡ ಪೊಲೀಸರು ತನಿಖೆಯ ಮಾಹಿತಿಯನ್ನು ಕೂಡ ಬಹಿರಂಗಪಡಿಸ್ತಾ ಇಲ್ಲ. ಈ ಒಂದು ತನಿಖೆಯನ್ನ ಸಿಐಡಿಗೆ ಒಪ್ಪಿಸಲಾಗುತ್ತದೆ ಅನ್ನುವಂಥದ್ದು ಕೂಡ ಹೇಳಲಾಗ್ತಾ ಇದೆ. ಅಂದ್ರೆ ಇದರ ಬೇರು ಎಲ್ಲಿಂದ ಎಲ್ಲಿಗಿದೆ? ಸದ್ಯಕ್ಕಂತೂ ಗೋವಾ, ಆಂಧ್ರ ಪ್ರದೇಶ, ಗುಜರಾತ್ ಈ ಕಡೆ ಕೂಡ ಪೊಲೀಸರು ಇವರನ್ನ ತಡ್ಕಾಡಿದ್ರು. ಇವರ ಇರುವಿಕೆಯನ್ನು ಕೂಡ ಪತ್ತೆಗೆ ಜಾಲವನ್ನು ಕೂಡ S P Vijayanagar S P ಆಗಿರ್ತಕ್ಕಂಥ ಹರಿಬಾಬು ಕೂಡ ಬಲೆ ಬೀಸಿದ್ರು. ಸುಮಾರು ಮೂರರಿಂದ ನಾಲ್ಕು ತಂಡಗಳು ಕೂಡ ನಾಲ್ಕು ರಾಜ್ಯಗಳಿಗೂ ಕೂಡ ಓಡಾಡಿದ್ವು. ಆದ್ರೆ ಸದ್ಯಕ್ಕೆ ಬಂದಿರೋ ಮಾಹಿತಿ ಪ್ರಕಾರ ಪೊಲೀಸರು ಇಷ್ಟು ಮಾತ್ರ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದರಿಂದ ಯಾರಿದ್ದಾರೆ, ಇನ್ನು ಎಷ್ಟು ಹಣ ಮೋಸ ಆಗಿದೆ, ಹಾಗೆ ಎಲ್ಲೆಲ್ಲಿ ಯಾವ ಯಾವ ಜಿಲ್ಲೆಗಳಲ್ಲಿ ಇನ್ನೂ ಕೂಡ ಮೋಸ ಆಗಿದೆ, ರೈತರು ಕೂಡ ಕೆಲವು ರೈತರು ಕೂಡ ಕಂಪ್ಲೇಂಟ್ ಕೊಡೋದಿಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಇದು ಬರೀ ಐವತ್ತು ಕೋಟಿನ ನೂರು ಕೋಟಿನ ಅನ್ನುವಂಥದ್ದು ಕೂಡ ಪೊಲೀಸರಿಗೆ ಸಂಶಯ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಇದನ್ನ ಸಿಐಡಿಗೆ ಒಪ್ಪಿಸಬೇಕು ಅನ್ನುವಂಥದ್ದು ಕೂಡ ಪೊಲೀಸರ ವಾದ. ಇದು ಮೇಲ್ನೋಟಕ್ಕೆ ಹೊಸಪೇಟೆಯಲ್ಲಿ ಬಂಧನ ಅಂತ ಹೇಳ್ತಾರೆ. ಆದ್ರೆ ಪ್ರಾರಂಭಿಕ ಹಂತದಲ್ಲಿ ಮೇಲ್ನೋಟಕ್ಕೆ ನೋಡೋದಾದ್ರೆ ಹೊಸಪೇಟೆಯಲ್ಲಿ ಬಂಧಿಸಿಲ್ಲ. ಸದ್ಯಕ್ಕೆ ಆ ರೀತಿ ಹೇಳಿಕೆ ಕೊಟ್ಟಿದ್ದು ಕೂಡ ಎಲ್ಲೋ ಒಂದ್ ಕಡೆ ಸಂಶಯಕ್ಕೀಡು ಮಾಡ್ತಾ ಇದೆ. ಆಂಧ್ರ ಎಸ್ಪೆಷಲಿ ಇದು ಆಂಧ್ರ ಮೂಲದ ಕಂಪನಿ ಆಗಿರೋದ್ರಿಂದ ಆ ಮುರಳಿ ಅಂತಕ್ಕಂತ ಏನು ಓನರ್ ಇದ್ದಾನೆ ಆತ ಗೋವಾಕ್ಕೆ ಪಲಾಯನ ಮಾಡಿದ್ದ ಅನ್ನುವಂಥದ್ದು ಕೂಡ ಮಾಹಿತಿ ಇದೆ. ಹಾಗಾಗಿ ಪೊಲೀಸರು ಎಲ್ಲ ಕಡೆ ಕೂಡ ಓಡಾಡಿ ಕೊನೆಗೆ ಆತನನ್ನ ಬಂಧಿಸಿದ್ದಾರೆ. ಇನ್ನು ಕಾದ್ ನೋಡ್ಬೇಕಾಗುತ್ತೆ ಸಂಪತ್, ಇದನ್ನ ಸಿಐಡಿಗೆ ವಹಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಕಂಪ್ಲೀಟ್ ಆಗಿ ತನಿಖೆ ಆದ ನಂತರವಷ್ಟೇ ಇದರ ಜಾಲ ಕೂಡ ಪತ್ತೆಯಾಗುತ್ತೆ.
Thank you Manjunath Hiremath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.